ಮೈಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ಯವಹಾರ ಆರೋಪ ಕೇಳಿಬಂದಿದೆ. ಬಾಕಿ ಹಣ ಪಾವತಿಸುವಂತೆ ಮಂಡ್ಯದಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ನಗರದ ಸಂಜಯ್ ಸರ್ಕಲ್ ಬಳಿ ಅನ್ನದಾತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೈಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ಯವಹಾರದ ಆರೋಪ, ಬಾಕಿ ಹಣ ಪಾವತಿಸುವಂತೆ ಮಂಡ್ಯದಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ನಗರದ ಸಂಜಯ್ ಸರ್ಕಲ್ ಬಳಿ ಅನ್ನದಾತರು ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಮೈಶುಗರ್ ಕಾರ್ಖಾನೆಯಲ್ಲಿ ಅವ್ಯವಹಾರದ ಕುರಿತು ತನಿಖೆಗೆ ರೈತರು ಆಗ್ರಹಿಸಿದ್ದಾರೆ. ಕಾರ್ಖಾನೆಗೆ ರೈತರು ಸರಬರಾಜು ಮಾಡಿರುವಂತಹ ಎರಡೂವರೆ ಕೋಟಿ ರೂಪಾಯಿ ಮೊತ್ತದ ಕಬ್ಬೇನಿದೆ, ಅದಕ್ಕೆ ಪೇಮೆಂಟ್ ಮಾಡಿ ಅಂತ ಒತ್ತಾಯಿಸಿದ್ದಾರೆ. ಹದಿನೈದು ದಿನಕ್ಕೆ ಪಾವತಿಸಬೇಕಾದಂಥ ಕಬ್ಬಿನ ಹಣ ಮೂರು ತಿಂಗಳಾದರೂ ಸಹ ಕೊಟ್ಟಿಲ್ಲ. ಕಾರ್ಖಾನೆಯ ಆಡಳಿತದ ವಿರುದ್ಧ ರೈತರು ಇವತ್ತು ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಅಯ್ಯಯ್ಯೋ, ಅನ್ನದಾತರ ಗೋಳು ಕೇಳುವ ಉಸ್ತುವಾರಿ ಸಚಿವರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಸಚಿವರಿಗೆ ಕಬ್ಬಿನ ಬಾಕಿ ಕೊಡದ ಅಧ್ಯಕ್ಷನಿಗೆ ಕಬ್ಬಿ ರೈತ ಹೋರಾಟಕ್ಕೆ ಹೋರಾಟಕ್ಕೆ ಅನ್ನದಾತರ ಗೋಳು, ರೈತ ಹೋರಾಟಕ್ಕೆ, ರೈತ ರೈತ ಹೋರಾಟಕ್ಕೆ, ರೈತ ಹೋರಾಟ. ಅಯ್ಯಯ್ಯೋ, ಅಯ್ಯಯ್ಯೋ, ಕೇಳದ ಸರ್ಕಾರಕ್ಕೆ, ಅನ್ನದಾತರ ಗೋಳು ಕೇಳುವ ಉಸ್ತುವಾರಿ ಸಚಿವರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ನದಾತರ ಗೋಳು ಕೇಳುವ ಉಸ್ತುವಾರಿ ಸಚಿವರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಸಚಿವರಿಗೆ ಕಬ್ಬಿನ ಬಾಕಿ ಕೊಡದ ಅಧ್ಯಕ್ಷನಿಗೆ ಕಬ್ಬಿ ರೈತ.
ಏನು ಮಂಡ್ಯ ಮೈಸೂರು ಕಾರ್ಖಾನೆಯಲ್ಲಿ
ಬೂದು ಸತೀಶ ನೀವು ಮಾತಾಡಿ.
ಅಧ್ಯಕ್ಷರು ಈ ಸರ್ಕಾರ ಬಂದ ಮೇಲೆ ಫ್ಯಾಕ್ಟ್ರಿನ ಉನ್ನತ ರೀತಿ ನಡೆಸ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದ್ರು. ಅಧ್ಯಕ್ಷರು ಬಂದ ಮೇಲೆ ತುಂಬ ಅವ್ಯವಹಾರ ನಡೆದಿದೆ ಸಕ್ಕರೆ ಕಾರ್ಖಾನೆಯಲ್ಲಿ. ಕಬ್ಬನ್ನ ಸರಿಯಾಗಿ ನಿರ್ವಹಿಸ್ತೇನೆ ಏನು ಆರ್ಬಿಟ್ರೆ ಕಂಪ್ನಿಯವ್ರಿಗೆ ಒನ್ ಟು ಡಬಲ್ ಹಣ ಕೊಟ್ಕೊಂಡು ಕಮಿಷನ್ ಅಂದ್ಕೊಂಡು ಮರ ಕಡಿಸಿ ಜ್ಯೂಸ್ ಎಲ್ಲ ಹೆಬ್ಬಾಳಕ್ಕೆ ಬಿಟ್ಟು ಮಲಾಸಸ್ ಎಲ್ಲ ಸೂಳೆಕೆರೆಗೆ ಹೋಗಿ ಲಕ್ಷಾಂತರ ಮೀನು ಸತ್ತಿದ್ದಾವಲ್ಲಿ. ಈ ಫ್ಯಾಕ್ಟ್ರಿನ ತುಂಬ ಲಾಸಿಗೆ ತಳ್ಳಿದ್ದಾರೆ ಈ ಅಧ್ಯಕ್ಷ. ಯಾವ ಫ್ಯಾಕ್ಟ್ರಿ ಉದ್ಧಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ದುಡ್ಡೆಲ್ಲ ತರಿಸಿ ಲೂಟಿ ಮಾಡಿದ್ದಾರೆ. ಮರ ಕಡಿಸಿದ್ದಾನೆ, ಕಬ್ಬು ಕಬ್ಬನ್ನ ಸರಿಯಾಗಿ ಹರಿಲಿಲ್ಲ, ಕಬ್ಬನ್ನೆಲ್ಲ ಒಣಗಿಸಿ ರೈತರಿಗೆ ಲಾಸ್ ಮಾಡಿದ್ದಾನೆ. ಈಗ ಮೂರು ತಿಂಗಳಾಗಿದೆ ಕಬ್ಬು ಸಪ್ಲೈ ಮಾಡಿ ಅಂತ ರೈತರಿಗೆ ಇನ್ನೂ ಎರಡೂವರೆ ಕೋಟಿ ಹಣ ಕೊಟ್ಟಿಲ್ಲ.
ಕಳೆದ ಮೂರು ತಿಂಗಳು ಆಯ್ತು ಫ್ಯಾಕ್ಟ್ರಿ ನಿಲ್ಲಿಸಿ. ಮೂರು ತಿಂಗಳಿಂದ ಏನು ಫ್ಯಾಕ್ಟ್ರಿ ಹಣ ಕಬ್ಬು ಕಡ್ದವ್ರಿಗೆ ಪೇಮೆಂಟ್ ಕೊಡ್ತೀನಿ ಹದಿನೈದು ದಿವಸದೊಳಗೆ ಅಂತ ಹೇಳಿಕೆ ಕೊಟ್ಟಿದ್ರು. ಏನು ಅಧ್ಯಕ್ಷರು ಮತ್ತು ಎಮ್ ಡಿ ಅವರು ಇಬ್ರು ಅನಾಲಾಯಕ್ಕಾಗವ್ರೆ. ಕಾರಣ ಏನು ಅಂದ್ರೆ, ಕಡ್ದು ಮೂರು ತಿಂಗಳಾಗಿ ಒಡೆದು ಮೂರು ತಿಂಗಳಾಯ್ತು. ಆಮೇಲೆ ಇನ್ನೂ ಕಬ್ಬು ಇದ್ರೂ ಕೂಡ ಫ್ಯಾಕ್ಟ್ರಿಯ ನಿಲ್ಸಿದ್ರು. ರೈತರಿಗೆ ಸಮಂಜಸವಾದ ನ್ಯಾಯ ಕೊಡ್ಲೇ ಇಲ್ಲ. ಹಂಗಾಗಿ ಈ ಪ್ರತಿಭಟನೆ ಕಾರ್ಯಕ್ರಮ ಇಟ್ಕೊಂಡಿವಿ. ಕಾರಣ ಏನು ಅಂತಂದ್ರೆ, ನಾವು ಕಬ್ಬು ಕಡ್ದು ಫ್ಯಾಕ್ಟ್ರಿ ಹೊಡೆದಿವಿ. ಕಬ್ಬನ್ನ ಹೆಚ್ಚಿನ ರೀತಿಯಲ್ಲಿ ತಂದಾಗ ಫ್ಯಾಕ್ಟ್ರಿಗೆ ಒಣಗ್ಸವ್ರೆ. ಆಮೇಲೆ ಎತ್ತನಾಲ ಅತಿ ಎತ್ತಿ ಕಡಿಮೆ ಅಂದ್ರು ಆರ್ನೂರು ಮೆಟ್ರಿಕ್ ಟನ್ ವೇಸ್ಟ್ ಮಾಡವ್ರೆ. ಜ್ಯೂಸನ್ನ ಹೆಬ್ಬಾಳಕ್ಕೆ ಕೊಡ್ದವ್ರೆ. ಈ ವಿಚಾರವಾಗಿ ಉಸ್ತುವಾರಿ ಸಚಿವನ್ಗೆ ಹೇಳಿದ್ರೆ, ನೀವೇನೇ ಮಾಡಿ ನಾನು ಮಾತ್ರ ಅಧ್ಯಕ್ಷನ್ ತೆಗೀದಿಲ್ಲ ಅಂತ ದುಂಡಾವರ್ತಿ ಮಾತಾಡ್ತಾನೆ. ಈ ರೀತಿ ಇದ್ರ ಕ್ರಮವಾಗಿ ದಯಮಾಡಿ ಈ ಅಧ್ಯಕ್ಷ ಮತ್ತು ಎಮ್ ಡಿನ ವಜಾ ಮಾಡಬೇಕು, ರೈತರಿಗೆ ನ್ಯಾಯ ಕೊಡಿಸ್ಬೇಕು.